ಕಾರಕವಾಗಿರೋದ್ರಿಂದ ಸೊ ಇದರ ವಿರುದ್ಧ ಒಂದು ಅಭಿಯಾನವನ್ನ ಹಮ್ಮಿಕೊಂಡಿದೆ Bharat Cancer Hospital Institute of Oncology. And ಮೈಸೂರಿನಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಅಂತ ಹೇಳ ಗನ್ ಹೌಸ್, ಹಾಗೇನೆ ಕಾರ್ಪೊರೇಷನ್ ಸರ್ಕಲ್ ಆಗಿ, ಹಾಗೇನೆ ಮತ್ತೆ ಇದೇ ಕೋಟೆ ಆಂಜನೇಯ ಸ್ವಾಮಿ ಇದೇ ಆವರಣಕ್ಕೆ ಬಂದು ಸೇರುತ್ತೆ. ಅಂಡ್ ಯಾರಿಗೆ ಸೈಕಲ್ ಅಲ್ಲಿ ಸಿಕ್ಕಿಲ್ಲ ನಿಮಗೆ ಎರಡನೇ ರೌಂಡ್ ಅಲ್ಲಿ.
ವತಿಯಿಂದ ತಂಬಾಕು ಮುಕ್ತ ದಿನಾಚರಣೆ ಅಂಗವಾಗಿ ಈ ಸೈಕ್ಲಥಾನ್ ಕಾರ್ಯಕ್ರಮನ ಏರ್ಪಡಿಸಿದರೆ ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಉದ್ದೇಶ ಅಷ್ಟೊಂದು ಒಳ್ಳೇದಿರಲ್ಲ, ಬಟ್ ಇದು ಉ- ಉ- ಉತ್ತಮವಾದ ಉದ್ದೇಶ ಇಟ್ಕೊಂಡು ಒಂದು ಸೈಕ್ಲಥಾನ್ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಹಾಸ್ಪಿಟಲ್ ಕರ್ನ Mysore ಮಾತ್ರ ಅಲ್ಲ, ದೇ ರಾಜ್ಯಾದ್ಯಂತ ಒಂದು ಕ್ಯಾನ್ಸರ್ ಒಂದು ಪೇಷಂಟ್ಸ್ಗಳಿಗೆ ತುಂಬ ಅತ್ಯುತ್ತಮವಾದ ಚಿಕಿತ್ಸೆ ನೀಡಿ ಅವರ ಜೀವನದಲ್ಲಿ ಭರವಸೆಯನ್ನು ನೀಡುವಂತಹ ಅತ್ಯುತ್ತಮವಾದ ಒಂದು ಸಂಸ್ಥೆಯಾಗಿದೆ ಇದು. ಇದು ಈ ಕಾಯಿ ಸೈಕ್ಲಥಾನ್ ಮುಖಾಂತರ ಏನು ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಈಗಾಗಲೇ ಸುಮಾರು ತಾವೆಲ್ಲ ನಾವು ಓದ್ಕೊಂಡೇ ಬರ್ತಾ ಇದ್ದೀವಿ. ಯಾವುದು ತಂಬಾಕು ಸೇವನೆಯಂತಾದಂತಹ ಕೆಲವು ವಸ್ತುಗಳು, ಸಿಗರೇಟು, ಬೀಡಿ ಆ ಥರ ವಸ್ತುಗಳ ಮೇಲೆ ಕೂಡ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಅದು ಇರುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಅದು ಒಂದು ಮೆಸೇಜ್ ಇರುತ್ತೆ. ಆದರೂ ಯುವಕರು ಯುವಕರು ಮಾತ್ರ ಅಲ್ಲ, ಎಲ್ಲ ವರ್ಗದ ಜನರು ಈ ಒಂದು ಆ, ಒಂದು ಇದಕ್ಕೆ ಅಂದ್ರೆ ಅಡಿಕ್ಟ್ ಆಗಿರ್ತಾರೆ. ಇದಕ್ಕೆ ಈ ಒಂದು ತಂಬಾಕು ಮುಕ್ತವಾದಂತಹ ಸಮಾಜ ಇದು ದೇಹದ ಮೇಲೆ ಅಲ್ಲ, ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಸುಮಾರು ಜನ ಕಾಯಿಲೆಯಿಂದ, ತಂಬಾಕು ಸೇವನೆಯಿಂದ ಬಳಲ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನೆಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ಅವೇರ್ನೆಸ್ಗೋಸ್ಕರ ಇದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಈ ಒಂದು ನೋ tobacco ಡೇಗೆ ನನ್ನನ್ನು ಹೇಳಲಿಕ್ಕೆ ಬಯಸ್ತೇನೆ. ಆರೋಗ್ಯ ಈಗಿನ ಸಮಯದಲ್ಲಿ ತುಂಬಾ ದೊಡ್ಡ ವರ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ tobacco ಈಗ ತಾನೇ ನಮಗೆ ನಮ್ಮ ಡಾಕ್ಟರ್ ಸರ್ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ರು, tobacco ಇಂದ ಪ್ರತಿ ಆರು ಸೆಕೆಂಡಿಗೆ ಒಬ್ರು ಸಾಯ್ತಾ ಇದ್ದಾರೆ ಅಂತ ನಮ್ಮ ಭಾರತದಲ್ಲಿ. ಜೊತೆಗೆ ಸುಮಾರು ಇಪ್ಪತ್ತು ರೀತಿಯ ರೋಗಗಳಿಗೆ ಮಾರಕ ರೋಗ ಅಂದ್ರೆ ನಾವು ಬದುಕೋದಕ್ಕೆ ಚಾನ್ಸೇ ಇಲ್ಲ ಅಂತ ರೋಗಗಳು ಬರೋ ಚಾನ್ಸಸ್ ಸಹ tobacco ಇಂದ ಇದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹಾರ್ಟ್ ರಿಲೇಟೆಡ್, ಕ್ಯಾನ್ಸರ್ ಮತ್ತೆ ಸ್ಟ್ರೋಕ್ಸ್, ಈ ರೀತಿ ಹಲವಾರು ರೋಗಗಳು ಬರುವಂತ ಚಾನ್ಸಸ್ ಇರುತ್ತೆ. ಅದು ವಿಷ ಅಂತ ಗೊತ್ತಿದ್ರೂ ನಾವು ಅದನ್ನ ಸೇವನೆ ಮಾಡೋದ್ರಲ್ಲಿ ನಮ್ಮ ಮೂರ್ಖತನ ಅಂತ ಹೇಳ್ಬೋದು. ಅದರಿಂದ ನಮ್ಮ ಕಳಕಳಿಯ ಮನವಿ, ಈ ಒಂದು ಸದೃಢ ಸಮಾಜ ನಿರ್ಮಾಣಕ್ಕೆ tobacco ಮುಕ್ತ ಸಮಾಜ ಬಹಳ ಮುಖ್ಯವಾಗಿರ್ತದೆ. ಬಹುಶಃ ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ. ಈ ಒಂದು ಮಾರಕ ಒಂದು ಅಭ್ಯಾಸದಿಂದ ದೂರವಿದ್ದು ದೇಶವನ್ನ ಸದೃಢವಾಗಿ ಮಾಡಿ ಅಂತ ತಮ್ಮೆಲ್ಲರಿಗೂ ನಾನು ಆ, ಪ್ರಾರ್ಥನೆ ಮಾಡ್ತೇನೆ.
ವಾಸಿಸುತ್ತಿರುವ ನಾನು ಹೀಗೆ ಪ್ರಮಾಣೀಕರಿಸುತ್ತೇನೆ. ನನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಯಾವ ತರಹದ ಕೆಟ್ಟ ಆಕರ್ಷಣೆಗಳಿಗೂ ಒಳಗಾಗುವುದಿಲ್ಲ. ಸಿಗರೇಟು, ಬೀಡಿ, ಗುಟ್ಕಾ ಮತ್ತು ಮಾದಕ ವಸ್ತುಗಳಿಗೆ ವ್ಯಸನಿಯಾಗುವುದಿಲ್ಲ. ನನ್ನ ಮೈಸೂರು ನಗರವನ್ನು ಸ್ವಚ್ಛವಾಗಿಡಲು ಸಹಕರಿಸುತ್ತೇನೆ ಮತ್ತು ಶ್ರಮಿಸುತ್ತೇನೆ. ದೇವರೇ, ನನ್ನನ್ನು ಕಾಪಾಡು. ತಥಾಸ್ತು, ಇನ್ಶಾ ಅಲ್ಲಾ, ಆಮೆನ್. ವಂದನೆಗಳು.
Okay, yes, thank you. Bharat Cancer Hospital Institute of Oncology Mysuru, Bharat Cancer Hospital Institute of Oncology ಕಡೆಯಿಂದ ಅಂಡ್ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರದ law and order D C P ಆಗಿರುವಂತಹ ಮಿಸ್ಟರ್ ಮುತ್ತುರಾಜ್ ಸರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಓಕೆ.
ಅಣ್ಣ ಅಣ್ಣ ಯಾರು ಫೋನು ಅಡ್ಡ ಇದು ಕ್ಯಾಮ್ರಾ.
ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಕಡೆಯಿಂದ. ಅಂಡ್ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರದ law and order D C P ಆಗಿರುವಂತಹ ಮಿಸ್ಟರ್ ಮುತ್ತುರಾಜ್ ಸರ್ ಅವರು ಕೂಡ ಇದ್ದಾರೆ, ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗೆ
ಸಿ, ತಂಬಾಕು ಬೇಡ ಬೇಡ, ಆಹಾರ ಬೇಕು ಬೇಕು. ತಂಬಾಕು ಯಾಕೆ ಬೆಳೆಯಬೇಕು? Is it fair on the part of government to make the farmers loan eternal debtors? ಅವ್ರುಗಳಿಗೆ ದುಡ್ಡು ಕೊಟ್ಟು, ಸಾಲ ಕೊಟ್ಟು, ತಂಬಾಕು ಬೆಳೀರಿ, ನಾವು ಅದನ್ನು ತಗೋತೀವಿ, ನಿಮಗೆ ಒಳ್ಳೆ ರೆಮ್ಯುನರೇಷನ್ ಕೊಡ್ತೀವಿ, ತಂಬಾಕು ಕಂಪನಿಗಳಿಗೆ ಸಪ್ಲೈ ಮಾಡ್ತೀವಿ, ನಮಗೆ ಫಾರಿನ್ ಎಕ್ಸ್ಚೇಂಜ್ ಬರುತ್ತೆ, ಇವೆಲ್ಲನೂ ಸರಿ. ಆದರೆ Article forty seven Article forty seven of Constitution ಹೇಳುತ್ತೆ, any not notwithstanding anything about econo economy of any particular transaction or activity of government, you must take priority and give good health to the people ಅಂತ ಇದೆ. ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಸರ್ಕಾರ ನಿನ್ನೆ ಸಬ್ಸಿಡಿ ಕೊಟ್ಟು, ಲೋನ್ಸ್ ಕೊಟ್ಟು, ಇಂಪ್ಲಿಮೆಂಟ್ಸ್ ಕೊಟ್ಟು ಅವನ್ನೆಲ್ಲನೂ ಮಾಡ್ತಾರೆ. ಪ್ರತಿ ಆರು ಸೆಕೆಂಡ್ರಿಂದ ಎಂಟು ಸೆಕೆಂಡ್ ಒಳಗಡೆ ಒಬ್ಬ ವ್ಯಕ್ತಿ ಅಕಾಲ ಮರಣ ಹೊಂದುತ್ತಾ ಇದ್ದಾನೆ. ಅವನ ಆ ಮರಣ ಹೊಂದಿರೋನ ಸಂಸಾರ ತಂಬಾಕಿಗೆ, ಆ ತಂಬಾಕು ಬೆಳೆಯವರಿಗೆ ಯಾವ ಥರ ಶಾಪ ಕೊಡುತ್ತೆ ಅನ್ನೋದನ್ನು ತಂಬಾಕು ರೈತರು ಅರ್ಥ ಅರ್ಥ ಮಾಡ್ಕೋಬೇಕು. ಇಲ್ದರೆ ಇದ್ರೆ ಏನಾಗುತ್ತೆ, ಮುಂದಿನ ಪೀಳಿಗೆ ಸುಟ್ಟು ಸುಟ್ಟು ಸಾಯ್ತಾ ಇದೆ. ಅಷ್ಟೊಂದು ದುಡ್ಡನ್ನ ಬರ್ನ್ ಮಾಡ್ತಾರೆ. Billions of cigarettes are being manufactured, billions of cigarettes are being sold, billions of money is being made by the tobacco industry. ಅವ್ರು ಏನು ಬೆಳೀತಾ ಮಾ ತಂಬಾಕಿನಿಂದ ಸತ್ತ ಜನಗಳ ಅಸ್ಥಿ ಮೇಲೆ, ಅವ್ರಗಳ ಮೇಲೆ ಅವರು ಸೌಧ ಕಟ್ತಾರೆ. ಆದರೆ ತಂಬಾಕು ಬೆಳೆಗಾರರಿಗೆ ಕೊಟ್ಟ ಸಾಲ ತೀರೋಲ್ಲ. ತೀರಿದ್ರು ತೀರಿದ್ರು ಕೂಡ ಸಾಲ ಮಾತ್ರ ಹೋಗುತ್ತೆ, ಬಡ್ಡಿ ಹೋಗುತ್ತೆ. ಅದಾದಮೇಲೆ ಏನೂ ಇಲ್ಲ, ಅವನ ಕೈಯಲ್ಲಿ ಏನೂ ಇರೋಲ್ಲ.
ಪ್ರತಿ ಸಾರಿನೂ ಸಾಲ ತಗೋಬೇಕು, ಬೆಳಿಬೇಕು, ಅವ್ರಿಗೆ ಕೊಡಬೇಕು, ಅವ್ರು ದುಡ್ಡು ಮಾಡಬೇಕು, ಇವನು ಹಾಗೇನೇ ಸಾಲಗಾರನಾಗೆ ಇರಬೇಕು.
ಇತ್ತೀಚೆಗೆ ಪುರುಷರ ಜೊತೆಗೆ ಮಹಿಳೆಯರು ಕೂಡ ಈ ಥರ ಇದಕ್ಕೆ ಒಳಗಾಗ್ತಾ ಇದ್ದಾರೆ.
ಹೌದು,
ಎಷ್ಟು ಪರ್ಸೆಂಟ್ ಇರ್ಬೋದು, ಏನಾಗ್ತಾ ಇದೆ ಅಂತ?
ಇದರಲ್ಲಿ ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟ್ ಮಹಿಳೆಯರು ಸ್ಮೋಕರ್ಸಲ್ಲಿ, ಹನ್ನೊಂದರಿಂದ ಪರ್ಟಿಕ್ಯುಲರ್ಲಿ ನಾರ್ತ್ ಇಂಡಿಯಾದಲ್ಲಿ ಹಳ್ಳಿಗಳೆಲ್ಲ ಚುಟ್ಟ ಅದನ್ನು ಹೊಡಿತಾರೆ ಜಾಸ್ತಿ. ಆದ್ದರಿಂದ ಇದರಲ್ಲಿ ಒಂದು ಮಕ್ಕಳು, ಹುಡುಗರಿಗೆ, ಯುವಕರಿಗೆ ಹೇಳೋದು ಒಂದು ಕಿವಿ ಮಾತು, ದಯವಿಟ್ಟು ನಿಮ್ಮ ಪುರುಷತ್ವ ಕಳ್ಕೋಬೇಡಿ. ಯಾಕೆ ಅಂತಂದರೆ ಒಂದೊಂದು ತಂಬಾಕು ಸಿಗರೇಟಲ್ಲೂ D N A changing chemical ಇರುತ್ತೆ. ಹೆಣ್ಮಕ್ಳು ಅಷ್ಟೇ, ಹೆಣ್ಮಕ್ಳಿಗೆ ಅಕಸ್ಮಾತ್ ಆ ಥರ ಅವರು ಸ್ಮೋಕರ್ಸ್ ಇದ್ದರೆ ಅವರ ಊಂಬಲ್ಲಿ ಚೇಂಜಸ್ ಆಗುತ್ತೆ. ಆವಾಗ ಮಕ್ ಹುಟ್ಟೋ ಮಕ್ಕಳು ಈ ಕೆಟ್ಟ ಕೆಟ್ಟದಾಗಿ ಹುಟ್ಟುತ್ತವೆ. ಆದ್ದರಿಂದ ಮ ಈಗಿನ ಕಾಲದ ಮಕ್ಕಳು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನೀವು ತಂಬಾಕು ಆಗಲಿ, ಗುಟ್ಕಾ ಆಗಲಿ, ಪಾನ್ ಮಸಾಲ ಆಗಲಿ, ಅವಕ್ಕೆಲ್ಲನೂ ಮರಳಾಗಬೇಡಿ, ವ್ಯಸನಿಗಳಾಗಬೇಡಿ. ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಹತ್ತು ವರ್ಷ ಮುಂಚೆನೇ ಸಾಯ್ತಾರೆ. ಆದ್ದರಿಂದ ನಿಮಗೆ ದುಡ್ಡು ಕೊಟ್ಟು ನೀವು ಸಾಯ್ತೀರಿ, ನಿಮ್ಮ ಸಂಸಾರ ಹಾಳಾಗೋಗುತ್ತೆ. ಇದನ್ನೆಲ್ಲನೂ ಅರ್ಥ ಮಾಡಿಕೊಂಡು ನೀವು ಇವತ್ತೇ ತಂಬಾಕು ನಿಲ್ಲಿಸಿ. ಅದು ಹವ್ಯಾಸ ಅಂತ ಹೇಳಬೇಡಿ, it's A habit ಅಂತ ಹೇಳಬೇಡಿ. ನೀವು ವ್ಯಸನಿಗಳಾಗಿದ್ದೀರಾ, ಅಡಿಕ್ಷನ್ ಆಗಿದೆ ನಿಕೋಟಿಂದು ನಿಮ್ಮದು. ಆದ್ದರಿಂದ ದಯವಿಟ್ಟು it's only habit. H A B I T. H ತೆಗೀರಿ, ಎ ಬಿಟ್ ರಿಮೈನ್ಸ್. ಎ ತೆಗೀರಿ, ಬಿಟ್ ರಿಮೈನ್ಸ್. ಬಿ ತೆಗೀರಿ, it remains. I T, I ಅಂದರೆ ನಾನು, ನೆಕ್ಸ್ಟು ಟಿ, ನಾನು ನನಗೆ ನಾನು ತೆಗೆದ್ಬಿಟ್ರೆ ಟಿ ಉಳಿಯುತ್ತೆ. It will laugh.
ಹ್ಮ್ ಹ್ಮ್
ಯಾಕೆ ಬೇಕು? It's only habit, kick it.
Okay. ಈಗ
ಆದ್ದರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ಜೀವನ ಮುಖ್ಯ. ಆದ್ದರಿಂದ ನಾವು ಏನೇ ಮಾಡಿದ್ರೂ ಕೂಡ ಮುಟ್ಟಲ್ಲ ಅನ್ನೋ ಒಂದು will power capacity ಇದೆಯಾ? Will power S, ಮಾಡಿ ತೋರಿಸಿ.
ಹ್ಮ್. ಕಾಲೇಜು ಮಕ್ಕಳಿಗಿಂತ ಶಾಲಾ ಮಕ್ಕಳಿಗೆ ಹೆಚ್ಚಿನ ಅರಿವು ಅಗತ್ಯ ಇದೆಯಾ?
ಹೌದು, ಖಂಡಿತ ಇದೆ. ಯಾಕೆಂದರೆ ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಮಾ ಎಂಟು ಒಂಬತ್ತು ಹತ್ತನೇ ತರಗತಿ ಮಕ್ಕಳಿಗೆ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ ಇವಾಗ. ಏಕೆಂದರೆ ಅವರುಗಳಿಂದಲೇ ಮುಂದಿನ ಸ್ಮೋಕರ್ಸ್ ಗುಲಾಮರು. Tobacco ಸ್ಲೇವ್ ಅನ್ನೋ ಒಂದು ಫಿಲಮ್ ಇದೆ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ, ಹೋಗಿ ಅದನ್ನು ನೋಡಿ. ಎಷ್ಟು ಮಟ್ಟಿಗೆ ತಂಬಾಕು ಬ ನಾವು ಸಮೀಕ್ಷೆ ಮಾಡಿದಾಗ ನಾ ಹದಿಮೂರಿಂದ ಹದಿನೈದು ಮಕ್ಕಳಿಗೆ ನಾವು ವಯಸ್ಸಿರೋರಿಗೆ ಕೇಳ್ದೋ, ಏನರಪ್ಪ ಅಕಸ್ಮಾತ್ ಚಾನ್ಸ್ ಸಿಕ್ಕರೆ ನಿಮಗೆ ಯಾವಾಗಲಾರು ಸಿಗರೇಟು ಬೀಡಿ ಸೇದ್ತೀರಾ? ಖಂಡಿತ ಸರ್, ಟ್ರೈ ಮಾಡ್ತೀವಿ. ಇಲ್ಲ ಸೇರ್ತಾರೆ, ಪಿಯರ್ ಪ್ರೆಷರ್.
ಇವನ್ನೆಲ್ಲ ನಾವು ಮನಗಳಿಸ್ಕೊಂಡು ಸರ್ಕಾರ ನಿಲ್ಲಿಸ್ಬೇಕು. ಏನ ಬೆಳೆಯೋದನ್ನೇ ನಿಲ್ಲಿಸ್ಬೇಕು, ಹಂತ ಹಂತವಾಗಿ ನಿಲ್ಲಿಸಿ. ಈ ವರ್ಷ ಇಪ್ಪತ್ತು ಪರ್ಸೆಂಟ್ ಲೈಸೆನ್ಸ್ ತೆಗೀರಿ, ಇಪ್ಪತ್ತು ಪರ್ಸೆಂಟ್ ಲ್ಯಾಂಡ್ನ ಸ್ಟಾಪ್ ಮಾಡಿ, Cultivable land for tobacco.
ಹ್ಞೂ.
ಅದು ನೆಕ್ಸ್ಟು ಇಪ್ಪತ್ತು ಪರ್ಸೆಂಟ್ ಕ್ರಾಪ್ ಸೈಜ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ ಪ್ರತಿ ವರ್ಷ, ಅದನ್ನು ಕಡಿಮೆ ಮಾಡಿ. ಅದಲ್ದಲೆ ನೆಕ್ಸ್ಟು ನೀವು ಇಲ್ಲಿಗಲ್ ಆಗಿ ಬೆಳೀತಾ ಇರೋ tobacco ನ ಇಲ್ಲಿಗಲ್ ಆಗಿ ಬೆಳೀತಾ ಇರೋರ್ನೆಲ್ಲನೂ ನಿಲ್ಲಿಸಿ, ಹೊರಗಡೆಯಿಂದ ಹೊರಗಡೆಯಿಂದ ಬರ್ತಾ ಇರೋ ಇಲ್ಲಿಸಿಟ್ tobacco ಅದನ್ನು ನಿಲ್ಲಿಸಿ. ಇದನ್ನೆಲ್ಲ ಮಾಡಿದ್ರೆ ಇನ್ನು ನಾಲ್ಕೈದು ವರ್ಷದಲ್ಲಿ ಎಂಟು ಎಂಬತ್ತು ಪರ್ಸೆಂಟ್ ನಾವು ತಂಬಾಕನ್ನು ನಿಲ್ಲಿಸ್ಬೋದು.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ವಸಂತ್ ಕುಮಾರ್ ಮೈಸೂರು ಮಠ ಅಂತ, ಮೈಸೂರಿನಲ್ಲಿದ್ದೀನಿ. ನನ್ನದು ಒಂದು ಆರ್ಗನೈಸೇಷನ್ ಇದೆ, ಆ್ಯಂಟಿ tobacco ಫೋರಮ್ ಅಂತ.
ಓಕೆ.
ನಾನು ನನ್ನ ಮೂ ಇದರ ಮೂಲಕ ಜೊತೆಗೆ ನಾನು ವರ್ಲ್ಡ್ ಬ್ಯಾಂಕ್ ಆನರ್ಡ್ ಇನ್ನೋವೇಟರು, ಜೊತೆಗೆ ನನ್ನ ನ್ಯಾಷನಲ್ tobacco ಕಂಟ್ರೋಲ್ ಪ್ರಾಜೆಕ್ಟ್ ಅದರದ್ದು ರಿಸೋರ್ಸ್ ಪರ್ಸನ್ನು. ನಮ್ಮ ನನ್ನ ಇಪ್ಪತ್ತು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. Thank you.
Nandini, Bharat news T V, Mysore.